ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಬದುಕು ನಾವಂದುಕೊಂಡಷ್ಟು ಸುಲಭ ಅಲ್ಲವೇ ಅಲ್ಲ. ಒಮ್ಮೊಮ್ಮೆ ನಮ್ಮನ್ನ ಎಂಥ ಸಂಕಷ್ಟಕ್ಕೆ ದೂಡಿ ಬರುತ್ತೆ ಅಂದ್ರೆ ನಾವು ಅದನ್ನ ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ಫೇಸ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಬದುಕಲ್ಲಿ ಎದುರಾಗುವಂತಹ ಸಂಕಷ್ಟ, ಸಂಕಟ, ನೋವು ಎಲ್ಲವನ್ನು ಫೇಸ್ ಮಾಡೋದಕ್ಕೆ ಕ್ಷಣ ಕ್ಷಣಕ್ಕೂ ಕೂಡ ನಾವು ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧ ಆಗ್ತಾ ಹೋಗ್ಬೇಕಾಗತ್ತೆ. ಇಲ್ಲ ಅಂತಾದ್ರೆ ಒಮ್ಮೊಮ್ಮೆ ಎದುರಾಗುವಂತಹ ಸಂಕಷ್ಟಗಳನ್ನ, ಸಂಕಟವನ್ನ ನಾವು ಫೇಸ್ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆಂದ್ರೆ, ಅಂಥದ್ದೇ ಒಂದು ದುರ್ಘಟನೆ ರಾಜ್ಯದಲ್ಲಿ ನಡೆದು ಹೋಗ್ಬಿಟ್ಟಿದೆ, ಅದು ಕೂಡ ಬೆಂಗಳೂರಿನಲ್ಲಿ. ಸಹಜವಾಗಿ ಈ ಘಟನೆಯನ್ನ ಕೇಳಿ ರಾಜ್ಯವೇ ಬೆಚ್ಚಿ ಬಿದ್ದಿದೆ. ನಾವೆಲ್ಲರೂ ಕೂಡ ಯುಗಾದಿ ಹಬ್ಬದ ಸಂಭ್ರಮದಲ್ಲಿದ್ರೆ ಆ ಕುಟುಂಬ ಇವತ್ತು ಪಡಬಾರದಂತ ಸಂಕಷ್ಟವನ್ನ ಪಡುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಒಂದು ವೇಳೆಯಲ್ಲಿ ಯಾರನ್ನ ದೂಷಿಸಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕೆ ಅನ್ನೋದನ್ನ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. ಘಟನೆ ಏನಪ್ಪಾ ಅಂದ್ರೆ, ಓರ್ವ ತಾಯಿ ತಾನು ಹೆತ್ತಂತ ಎರಡು ಮಕ್ಕಳ ಕತ್ತು ಹಿಸುಕಿ ಸಾಯಿಸ್ಬಿಟ್ಟಿದ್ದಾರೆ. ಕೊನೆಗೆ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿ ಹೇಳಿದ್ದಾರೆ, ಈ ರೀತಿಯಾಗಿ ನನ್ನ ಮಕ್ಕಳನ್ನೇ ನಾನು ಸಾಯಿಸ್ಬಿಟ್ಟೆ ಅಂತ. ಆರಂಭದಲ್ಲಿ ಒಂದು ಪದವನ್ನು ಬಳಸ್ತೇನೆ ನಾನು, ಯಾರನ್ನ ದೂಷಿಸಬೇಕು ಅನ್ನೋದು ಗೊತ್ತಾಗ್ತಿಲ್ಲ ಅಂತ. ಯಾಕಂದ್ರೆ ಆ ಹೆಣ್ಮಗಳು ಅಂತಹ ಸಂಕಷ್ಟವನ್ನ ಫೇಸ್ ಮಾಡ್ತಾ ಇದ್ರು, ಬದುಕಿನಲ್ಲಿ ಅಂತಹ ನೋವನ್ನ ಅನುಭವಿಸ್ತಾ ಇದ್ರು. ಹಾಗಂದ ಮಾತ್ರಕ್ಕೆ ಮಕ್ಕಳನ್ನ ಕೊಂದಿದ್ದು ಸರಿ ಅಂತ ನಾವು ಹೇಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ, ಅಥವಾ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ. ಮಹಾ ಅಪರಾಧ ಅದು. ಎಂಥದ್ದೇ ಪರಿಸ್ಥಿತಿ ಎದುರಾದ್ರೂ ಕೂಡ ಏನೋ ತಪ್ಪು ಮಾಡಿದಂಥ ಅಮಾಯಕ ಮಕ್ಕಳ ಪ್ರಾಣ ತೆಗೆಯುವಂಥ ಹಕ್ಕು ಯಾರಿಗೂ ಕೂಡ ಇಲ್ಲ. ಹೀಗಾಗಿ ಅದು ಎಂಥದ್ದೇ ಸಂಕಟವನ್ನು ಅನುಭವಿಸ್ತಾ ಇದ್ರು ಕೂಡ ಆ ತಾಯಿಗೆ ನಾವಿಲ್ಲಿ ಪಾಪಿ ತಾಯಿ ಅಂತ ಕರೀಲೇಬೇಕಾಗತ್ತೆ. ಏನು ಅನ್ನೋದನ್ನ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಇತ್ತೀಚೆಗೆ ಒಂದು ಘಟನೆ ನಾವು ಗಮನಿಸಿದ್ವಿ. ಸುಚನಾ ಸೇಠ್ ಎನ್ನುವಂತ ಒಂದು ಕಂಪನಿಯ ಸಿಇಒ ತಾನು ಹೆತ್ತಂತ ಮಗುವನ್ನೇ ಕೊಂದು ಒಂದು ಪೆಟ್ಟಿಗೆಯಲ್ಲಿ ಅಥವಾ ತನ್ನ ಸೂಟ್ ಕೇಸ್ನಲ್ಲಿ ಪಾರ್ಸಲ್ ರೀತಿಯಲ್ಲಿ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಸಿಕ್ಕಾಕೊಂಡಿದ್ರು. ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಈ ಘಟನೆ ಸದ್ದು ಮಾಡಿತ್ತು. ಜನ ಚೀತು ಅಂತ ಚೀಮಾರಿಯನ್ನ ಹಾಕಿದ್ರು. ಅದರ ಬೆನ್ನಲ್ಲೇ ಇದೀಗ ಅಂಥದ್ದೊಂದು ಘಟನೆ ನಡೆದು ಹೋಗ್ಬಿಟ್ಟಿದೆ. ಅಲ್ಲಿ ಓರ್ವ ಮಗುವನ್ನ ಕೊಂದಿದ್ರೆ ಇಲ್ಲಿ ತಾಯಿ ತಾನು ಹೆತ್ತಂತ ಇಬ್ಬರೂ ಮಕ್ಕಳನ್ನು ಕೂಡ ಕೊಂದು ಬಿಟ್ಟಿದ್ದಾಳೆ. ಏನು ಅನ್ನೋದನ್ನ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಆ ಹೆಣ್ಮಗಳ ಹೆಸರು gangadevi ಅಂತ. ಮೂಲತಃ ಆಂಧ್ರದವರು, ಆದ್ರೆ ಕರ್ನಾಟಕಕ್ಕೆ ಬಂದು ಸೆಟ್ಲ್ ಆಗಿ ಸಾಕಷ್ಟು ವರ್ಷಗಳಾಗ್ಬಿಟ್ಟಿತ್ತು. ಹೀಗಾಗಿ ಕನ್ನಡಿಗರೇ ಆಗಿಬಿಟ್ಟಿದ್ರು ಅಥವಾ ಕರ್ನಾಟಕದವರೇ ಆಗಿಬಿಟ್ಟಿದ್ರು. ಒಂದಷ್ಟು ವರ್ಷಗಳ ಹಿಂದೆ ಮದುವೆ ಆಗಿತ್ತು. ಮದುವೆ ಆದ ನಂತರ ಇಬ್ಬರು ಮಕ್ಕಳಿಗೆ ಈ ತಾಯಿ ಜನ್ಮವನ್ನು ಕೊಟ್ಟಿರ್ತಾರೆ. ಲಕ್ಷ್ಮಿ ಅಂತ ಒಂಬತ್ತು ವರ್ಷದ ಹೆಣ್ಮಗಳು, ಸ್ಕೂಲಿಗೆ ಹೋಗ್ತಿದ್ದಂಥ ಹೆಣ್ಮಗಳು, ಹಾಗೆ ಗೌತಮ್ ಅಂತ ಏಳು ವರ್ಷದ ಹುಡುಗ, ಆತನು ಕೂಡ ಸ್ಕೂಲ್ಗೆ ಹೋಗ್ತಾ ಇದ್ದ. ಹೀಗಿರುವಂತ ಸಂದರ್ಭದಲ್ಲೇ ಬದುಕಿನಲ್ಲಿ ಮೊದಲ ಸಂಕಟ ಅಥವಾ ಸಂಕಷ್ಟ ಎದುರಾಗಿ ಬಿಡುತ್ತೆ. ಅದೇನಪ್ಪಾ ಅಂದ್ರೆ, ಈ ಗಂಗಾದೇವಿಯ ಗಂಡ ಆತನ ಮಗಳ ಮೇಲೆ ಕಣ್ಣನ್ನು ಹಾಕ್ತಾ ಇದ್ನಂತೆ. ಅಂದ್ರೆ ಲಕ್ಷ್ಮಿ ಎನ್ನುವಂತ ಹೆಣ್ಮಗಳಿದ್ಲಲ್ಲ, ಆಕೆ ಮೇಲೆ ಕಣ್ಣು ಹಾಕ್ತಾ ಇದ್ನಂತೆ. ಅಂದ್ರೆ ಹೆತ್ತ ಅಪ್ಪನೇ ಮಗಳ ಮೇಲೆ ಕಣ್ಣು ಹಾಕ್ತಾ ಇದ್ನಂತೆ. ಇದನ್ನ ಗಮನಿಸಿದಂತ gangadevi ವಿಪರೀತವಾಗಿ ಡಿಸ್ಟರ್ಬ್ ಆಗಿರ್ತಾರೆ. ಹೀಗಾಗಿ ಗಂಡನಿಗೂ ಕೂಡ ವಾರ್ನ್ ಮಾಡಿರ್ತಾರೆ. ಹಾಗೆ ತನಗೆ ಬಹಳ ಆತ್ಮೀಯರು ಯಾರಿದ್ದಾರೆ ಅವರ ಗಮನಕ್ಕೆ ತರುವಂತ ಕೆಲಸವನ್ನು ಕೂಡ ಮಾಡಿರ್ತಾರೆ.
ಒಂದ್ ಸರ್ತಿ ಆಗತ್ತೆ, ಎರಡು ಸರ್ತಿ ಆಗತ್ತೆ, ತಾಯಿ ಸಹಿಸ್ಕೊಳ್ತಾಳೆ. ಆದ್ರೆ ಮತ್ತೊಮ್ಮೆ ಅದೇ ರೀತಿ ಆದಾಗ, ತಾನು ಹೆತ್ತ ಮಗಳನ್ನೇ ಕೆಟ್ಟದಾಗಿ ನೋಡಿದಾಗ ಅಥವಾ ಕೆಟ್ಟದಾಗಿ ನಡ್ಕೊಂಡಾಗ ಈ ತಾಯಿಗೆ ಅದನ್ನ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಹೀಗಾಗಿ ಸಂಬಂಧಪಟ್ಟಂತವರ ಗಮನಕ್ಕೆ ತಂದು, ಅಂದ್ರೆ ತನ್ನ ಆತ್ಮೀಯರ ಗಮನಕ್ಕೆ ತಂದು, ಅದಾದ ಬಳಿಕ ಪೊಲೀಸರಿಗೆ ದೂರನ್ನು ಕೂಡ ಕೊಟ್ಟಿರ್ತಾಳೆ ಈ ಹೆಣ್ಮಗಳು. ಅಂತಿಮವಾಗಿ ಪೊಲೀಸರು ಕೂಡ ಪ್ರಾಥಮಿಕವಾಗಿ ತನಿಖೆ ನಡೆಸಿದಾಗ ಅದು ಹೌದು ಅಂತ ಪ್ರೂವ್ ಆಗತ್ತೆ. ಹೀಗಾಗಿ ಗಂಗಾದೇವಿಯ ಗಂಡನನ್ನ ಬಂಧಿಸಿರ್ತಾರೆ. ಆತ ಅದಾದ ಬಳಿಕ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗುತ್ತೆ. ಇದಾದ ನಂತರ gangadevi ವಿಪರೀತವಾಗಿ ಮಾನಸಿಕವಾಗಿ ಡಿಸ್ಟರ್ಬ್ ಆಗ್ಬಿಟ್ಟಿದ್ರಂತೆ. ಒಂದು ಕಾರಣ ಗಂಡ ಜೈಲಿಗೆ ಹೋದ ಅಂತ, ಮತ್ತೊಂದು ಕಾರಣ ನನ್ನ ಗಂಡ ನನ್ನ ಮಗಳ ಮೇಲೆ ಕಣ್ಣು ಹಾಕ್ಬಿಟ್ನಲ್ಲ ಅಂತ ಹೇಳಿ ಮಾನಸಿಕವಾಗಿ ವಿಪರೀತವಾಗಿ ಡಿಸ್ಟರ್ಬ್ ಆಗಿದ್ರು. ಅದಾದ ಬಳಿಕವೂ ಕೂಡ ಕುಟುಂಬವನ್ನು ನಡೆಸಬೇಕಲ್ಲ, ಮಕ್ಕಳನ್ನ ಸಾಕ್ಬೇಕಲ್ಲ, ಅಲ್ಲಿ ಇಲ್ಲಿ ಅಂತ ಕೆಲಸ ಮಾಡ್ಕೊಂಡು ಹೋಗ್ತಿರ್ತಾರೆ ಅವರು. ಜಾಲಹಳ್ಳಿಯ ಬೋವಿ ಕಾಲೋನಿಯಲ್ಲಿ ಅವರು ವಾಸ ಇದ್ದಿದ್ದು. ಇಬ್ಬರು ಮಕ್ಕಳನ್ನು ಕೂಡ ಅಲ್ಲೇ ಸ್ಕೂಲಿಗೆ ಕಳಿಸ್ಕೊಂಡು ಇವರು ಕೂಡ ಕೆಲಸ ಮಾಡ್ತಾ ಇದ್ರು. ಆರಂಭದಲ್ಲಿ ಡೆಲಿವರಿ ಗರ್ಲ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರಂತೆ, ಅಂದ್ರೆ ವಸ್ತುವನ್ನ ಒಬ್ಬರ ಮನೆ ಮನೆಗೆ ತಲುಪಿಸುವಂತ ಕೆಲಸ. ಅದಾದ ಬಳಿಕ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಕೆಲಸ ಮಾಡಿ ಇತ್ತೀಚೆಗೆ ಒಂದು ಖಾಸಗಿ ಕಂಪನಿಯಲ್ಲಿ ಮಾರ್ಕೆಟಿಂಗ್ ಕೆಲಸವನ್ನ ಮಾಡ್ತಾ ಇದ್ರಂತೆ. ಆದರೆ ವಿಪರೀತವಾಗಿ ಮಾನಸಿಕವಾಗಿ ಅವರು ತೊಳಲಾಟವನ್ನ ಅನುಭವಿಸ್ತಾ ಇದ್ರು. ಮತ್ತೊಂದು ಕಡೆಯಿಂದ ಬರುವಂತಹ ಸಂಬಳದಲ್ಲಿ ಇಡೀ ಕುಟುಂಬವನ್ನು ನಡೆಸೋದಕ್ಕೆ ಅವ್ರಿಗೆ ಸಾಧ್ಯ ಆಗ್ತಿರ್ಲಿಲ್ಲ. ಇಬ್ಬರು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಸ್ಕೂಲ್ ಫೀಸು, ಅವರ ಖರ್ಚು, ಜೊತೆಗೆ ಮನೆಯ ಖರ್ಚು, ಬಾಡಿಗೆ, ಇದ್ಯಾವುದನ್ನು ಕೂಡ ಅವರಿಗೆ ನಿಭಾಯಿಸೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಹೀಗಾಗಿ ವಿಪರೀತವಾಗಿ ಮಾನಸಿಕವಾಗಿ ಪ್ರತಿದಿನ ಹಿಂಸೆಯನ್ನ ಅನುಭವಿಸ್ತಾ ಇದ್ರಂತೆ ಇವರು. ಹೀಗಾಗಿ ಈ ಹಬ್ಬದ ದಿನ ಏನಾಗಬಿಟ್ಟಿದೆ ಅಂದ್ರೆ, ಬೆಳಗ್ಗೆ ಎಲ್ಲ ಹಬ್ಬವನ್ನ ಬಹಳ ಚೆನ್ನಾಗಿ ಮಕ್ಕಳ ಜೊತೆಗೆ gangadevi ಸೆಲೆಬ್ರೇಟ್ ಮಾಡಿದ್ದಾರಂತೆ ಖುಷಿ ಖುಷಿಯಾಗಿ. ಅದೆಲ್ಲ ಆಗ್ತಾ ಇದ್ದ ಹಾಗೆ ರಾತ್ರಿ ಹೆಚ್ಚು ಕಡಿಮೆ ಒಂಬತ್ತುವರೆಯ ಸುಮಾರಿಗೆ ಇಬ್ಬರೂ ಮಕ್ಕಳನ್ನೂ ಕೂಡ ಕತ್ತು ಹಿಸುಕಿ ಪ್ರಾಣ ತೆಗೆದು ಬಿಟ್ಟಿದ್ದಾರೆ. ಅದು ಹೇಗೆ ಮನಸ್ಸು ಬಂತೋ, ಅದು ಹೇಗೆ, ಅದು ಎಂತಹ ಮನಸ್ಥಿತಿಯೋ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಅಂದ್ರೆ ತಾನು ಹೆತ್ತ ಮಕ್ಕಳನ್ನೇ ಸಾಯಿಸುವಂತ ಹಂತಕ್ಕೆ ಹೋಗ್ತಾರಂದ್ರೆ ಅದು ಎಂತಹ ಮಾನಸಿಕ ತೊಳಲಾಟವನ್ನ ಅನುಭವಿಸ್ತಾ ಇದ್ರು ಅಥವಾ ಮಾನಸಿಕ ಹಿಂಸೆಯನ್ನ ಅನುಭವಿಸ್ತಾ ಇದ್ರು ನಾವು ಈ ಸಂದರ್ಭದಲ್ಲಿ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹಾಗಂದ ಮಾತ್ರ ನಾವಿಲ್ಲ ಆ ತಾಯಿಯನ್ನ ಏನೋ ಮಾನಸಿಕವಾಗಿ ಹಿಂಸೆ ಇನ್ನೊಂದು ಅನುಭವಿಸ್ತಾ ಇದ್ರು ಅಂತ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಹೆತ್ತ ಮಕ್ಕಳನ್ನೇ ಸಾಯಿಸುವ ಹಂತಕ್ಕೆ ಹೋಗ್ತಾರೆ ಅಂದ್ರೆ ನಾನು ಏನು ಹೇಳಬೇಕು ಅನ್ನೋದು ಈ ಕ್ಷಣದಲ್ಲೂ ಕೂಡ ಗೊತ್ತಾಗ್ತಿಲ್ಲ. ಒಟ್ಟಾರೆಯಾಗಿ ಪ್ರಾಣ ತೆಗೆದು ಬಿಟ್ಟಿದ್ದಾರೆ. ತೆಗೆದು ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿದ್ದಾರೆ. ಈ ರೀತಿಯಾಗಿ ಮಕ್ಕಳ ಪ್ರಾಣವನ್ನ ತೆಗೆದಿದ್ದೇನೆ, ಸ್ವಲ್ಪ ಹೊತ್ತಿಗೆ ನಾನು ಕೂಡ ನನ್ನ ಪ್ರಾಣವನ್ನ ತಕ್ಕೊಂಡು ಬಿಡ್ತೇನೆ ಅಂತ. ಅದಾದ ಬಳಿಕ ಅವ್ರ ಪ್ರಾಣವನ್ನ ಕಳ್ಕೊಳ್ಳೋಕೆ ಗಂಗಾದೇವಿಗೆ ಧೈರ್ಯ ಬಂದಿಲ್ಲ. ಅಷ್ಟೊತ್ತಿಗಾಗಲೇ ಪೊಲೀಸರು ಕೂಡ ಅವ್ರು ಕೊಟ್ಟಂತ ಅಡ್ರೆಸ್ಗೆ ಬರ್ತಾರೆ. ಬರ್ತಾ ಇದ್ದ ಹಾಗೆ ಪೊಲೀಸರು ಕೂಡ ಶಾಕ್ಗೆ ಒಳಗಾಗ್ತಾರೆ. ಅಲ್ಲಿ ತನಿಖೆ ನಡೆಸೋದು ಏನು ಕೂಡ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ gangadevi ಎಲ್ಲವನ್ನು ಕೂಡ ಒಪ್ಕೊಂಡು ಬಿಡ್ತಾರೆ. ಜೊತೆಗೆ ಅದಕ್ಕೆ ಬೇಕಾದಂಥ ಸಾಕ್ಷಿ ಎಲ್ಲವನ್ನು ಕೂಡ ಪೊಲೀಸರಿಗೆ ಒಪ್ಪಿಸ್ಬಿಡ್ತಾರೆ. ಹೀಗೆ ನನ್ನ ಪ್ರಾಣ ತೆಗೆದು ಬಿಟ್ಟೆ ಅಂತ ಪೊಲೀಸರಿಗೂ ಕೂಡ ಸರೆಂಡರ್ ಆಗ್ತಾರೆ. ತಕ್ಷಣವೇ ಆ ತಾಯಿ ಗಂಗಾದೇವಿಯನ್ನು ಕೂಡ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಮುಂದಿನ ಕಾನೂನು ಪ್ರಕ್ರಿಯೆಗಳೇನು ಅದೆಲ್ಲವನ್ನು ಕೂಡ ಪೊಲೀಸರು ಈಗಾಗಲೇ ಆರಂಭಿಸಿ ಬಿಟ್ಟಿದ್ದಾರೆ. ಈಗ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ, ಹೆತ್ತ ಮಕ್ಕಳನ್ನೇ ಸಾಯಿಸುವ ಹಂತಕ್ಕೆ ಹೋಗ್ತಾರೆ ಅಂದ್ರೆ ಅದು ಎಂತಹ ಮಾನಸಿಕ ಪರಿಸ್ಥಿತಿ, ಈಗಿನ ಜೀವನ ಶೈಲಿಯ ಅಥವಾ ಈಗಿನ ಸಂಬಂಧಗಳ ತೊಳಲಾಟವ ಏನು ಕೂಡ ಅರ್ಥ ಆಗ್ತಿಲ್ಲ. ಒಟ್ಟಾರೆಯಾಗಿ ಏನೋ ತಪ್ಪು ಮಾಡದಂತಹ ಆ ಎರಡು ಮಕ್ಕಳು ಇದೀಗ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಇದೆ.
ನಾವು ಈ ಸಂದರ್ಭದಲ್ಲಿ ಇದನ್ನು ಹೇಳೋಕ್ಕೂ ಕೂಡ ಬಹಳ ಕಷ್ಟ ಆಗುತ್ತೆ. ಹೆತ್ತ ತಾಯಿ ಮಕ್ಕಳು ಅಗಾಧವಾದಂಥ ನಂಬಿಕೆಯನ್ನು ಇಟ್ಕೊಂಡಿರ್ತಾರೆ. ತಾಯಿ ಯಾವತ್ತೂ ಕೂಡ ನಮ್ಮ ಕೆಟ್ಟದ್ದು ಬಗೆಯೋದಿಲ್ಲ ಅಥವಾ ನಮ್ಮ ಜೀವಕ್ಕೆ ಹಾನಿ ಮಾಡುವಂಥ ಹಂತಕ್ಕೆ ಹೋಗೋದಿಲ್ಲ ಅಂಥೇಳಿ ವಿಪರೀತ ನಂಬಿಕೆ ಇಟ್ಕೊಂಡು ಆ ಮಕ್ಕಳು ಮಲಗಿರ್ತಾರೆ. ಆದರೆ ತಾಯಿಯೇ ಪ್ರಾಣ ತೆಗೆಯುವಂಥ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಗೊತ್ತಾಗಿರುತ್ತೆ ಈ ರೀತಿಯಾಗಿ ನಾವು ತಾಯಿ ಪ್ರಾಣ ತೆಗಿತಿದ್ದಾರೆ ಅಂತ. ಅದು ಎಂತಹ ಸಂಕಟವನ್ನು ಅನುಭವಿಸಿದ್ವು ಆ ಮಕ್ಕಳು ಗೊತ್ತಿಲ್ಲ. ಅಥವಾ ಆ ಮಕ್ಕಳನ್ನೇನಾದರೂ ಪುಸಲಾಯಿಸಿರುವಂಥ ಸಾಧ್ಯತೆ ಇದೆ. gangadevi ನಮಗೆ ಬದುಕೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಾವು ಹೀಗೆ ಇದ್ರೆ ಜೀವನದಲ್ಲಿ ಇನ್ನಷ್ಟು ಕಷ್ಟವನ್ನು ಎದುರಿಸಬೇಕಾಗತ್ತೆ, ಎಲ್ಲರೂ ಪ್ರಾಣ ಕಳ್ಕೊಳ್ಳೋಣ ಅಂತ ಹೇಳಿ ಮಕ್ಕಳಿಗೇನೋ ಪುಸಲಾಯಿಸಿ ನಾನು ಪ್ರಾಣ ತಕ್ಕೊಳ್ತೀನಿ ಅಂತೇಳಿ ಮೊದಲು ಮಕ್ಕಳ ಪ್ರಾಣವನ್ನು ತೆಗೆದು ಬಿಟ್ರ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆ ಸಂದರ್ಭವನ್ನು ನಾವು ಈ ಸಂದರ್ಭದಲ್ಲಿ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಬಹಳ ಕಷ್ಟ ಆಗಿಬಿಡುತ್ತೆ. ಒಟ್ಟಾರೆಯಾಗಿ ಅಮಾಯಕ ಮಕ್ಕಳು ಪ್ರಾಣ ಕಳ್ಕೊಂಡ್ಬಿಟ್ರು. ಇಲ್ಲಿ gangadevi ಗಂಡ ಮಾಡಿದ್ದು ತಪ್ಪು ಅನ್ನಬೇಕು, ಗಂಗಾದೇವಿದ ತಪ್ಪು ಅನ್ನಬೇಕು, ಯಾರ್ದು ತಪ್ಪು ಹೇಳೋದು ಬಹಳ ಕಷ್ಟ. ಆದರೆ ಮೊದಲ ತಪ್ಪು ಆಕೆಯ ಗಂಡನದ್ದು. ಆತ ಮನೆಯನ್ನು ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತಾದರೆ, ಅಥವಾ ಮಕ್ಕಳ ಮೇಲೆ ಕಣ್ಣು ಹಾಕುವಂಥ ನೀಚ ಅಂತಾದರೆ ಅದು ಯಾಕೆ ಮದುವೆ ಆಗಿ ಮಕ್ಕಳು ಮಾಡಿದ್ನೋ ಗೊತ್ತಿಲ್ಲ, ಎಂತೆಂಥ ನೀಚರಿರ್ತಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆತನಿಂದಾಗಿ ಇಡೀ ಕುಟುಂಬ ಮೊದಲು ಸಂಕಟವನ್ನು ಅನುಭವಿಸುತ್ತೆ. ಅದಾದ ಬಳಿಕ ಈ ಕುಟುಂಬ ಇವತ್ತು ಈ ಹಂತಕ್ಕೆ ಬರುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಒಟ್ಟಾರೆಯಾಗಿ gangadevi ಮಕ್ಕಳನ್ನ ಸಾಯಿಸಿಬಿಟ್ರು. ಆದರೆ ಜೀವನ ಪರ್ಯಂತ ಉಸಿರು ಇರುವವರೆಗೂ ಕೂಡ ಆ ನೋವು, ಆ ಸಂಕಟ, ಆ ಗಿಲ್ಟ್ ಫೀಲ್ ಇರುತ್ತಲ್ಲ, ಅದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಒಟ್ಟಾರೆಯಾಗಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಅಧಿಕಾರಿ ಮಾತನಾಡಿದ್ದಾರೆ, ಏನು ಹೇಳಿದ್ದಾರೆ ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ. ಧನ್ಯವಾದ.
ನಮ್ಮ ಉತ್ತರ ವಿಭಾಗದ ಲಿಮಿಟ್ಸಲ್ಲಿ ಇರುವಂಥ ಜಾಲಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇದು ಬೋವಿ ಕಾಲೋನಿ ಅಂತ ಈ ಏರಿಯಾದಲ್ಲಿ ಒಬ್ಬರು ನಮಗೆ night around one o'clock one one ಟುಗೆ phone ಬರುತ್ತೆ. ಅವರು ತಾಯಿ ಫೋನ್ ಮಾಡುತ್ತೆ, ಅಂದರೆ ಗಲಾಟೆ ಆಗಿದೆ ಅಂತ. ಸೊ ನಮ್ಮವರು ಬಂದು ನೋಡ್ತಾರೆ. ಆಮೇಲೆ ನಮಗೆ ಗೊತ್ತಾಗುತ್ತೆ ಇಬ್ಬರು ಮಕ್ಕಳನ್ನು I mean ಅವರು ಸಾಯಿಸಿದ್ದಾರೆ ಅಂತ ಒಂದು ಪ್ರೈಮಾ ಫೇಸಿ ಅವರೇ ಒಪ್ಕೊಳ್ತಾರೆ. ಅದರಲ್ಲಿ ಕಾರಣ ಏನು ಅಂತ ಹೇಳಿದರೆ, ಮತ್ತೆ ಈ ಹಿಂದೆ ಈ ಮಕ್ಕಳ ಹುಡುಗ ತಂದೆ ಯಾರಿದ್ದಾರೆ ಅವ್ರ ಮೇಲೆ ಒಂದು ಪೋಕ್ಸೋ ಕೇಸ್ ಆಗಿದೆ.
ಭರತ ಹಿಂದೆ ಪಾಪ ಹೋಯ್ತಾನೆ ಇದೆ ಮುಂದಕ್ಕೆ.
ಇದರಲ್ಲಿ ಯಾರು ತೀರ್ಕೊಂಡಿದ್ದಾರೋ ಮಗಳು ಅವರೇ ಕಂಪ್ಲೇಂಟ್ ಕೊಡ್ತಾರೆ, ಅವ್ರ ತಾಯಿ ಮತ್ತೆ ಅವರು ಕಂಪ್ಲೇಂಟ್ ಕೊಡ್ತಾರೆ. ಸೊ ಪೋಕ್ಸೋ ಅಡಿನಲ್ಲಿ ಒಂದು ಎಫ್ ಐ ಆರ್ ಆಗುತ್ತೆ. ಅದರ ಮೇಲೆ ನಾವು ಕೌನ್ಸಿಲಿಂಗ್ ಕಳಿಸ್ತೀವಿ ಮತ್ತು ಒಂದು ರೀಕನ್ಫರ್ಮೇಷನ್ ನಮ್ಮ ರಿಮ್ಯಾನ್ಸ್ ಕಡೆಯಿಂದನೂ ಮಾಡಿಸ್ತೀವಿ. ಸೊ ಅದಾದ ಮೇಲೆ ಅವ್ರನ್ನು ನಾವು ಜಾಲಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಗತ ಹಿಂದಿನ ತಿಂಗಳಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ತೀವಿ. ಅದಾದಮೇಲೆ ಮನೆಯಲ್ಲಿ ತಾಯಿ ಮತ್ತು ಇಬ್ಬರು ಮಕ್ಕಳಿರ್ತಾರೆ. ಸೊ ನಿನ್ನೆ ಹಬ್ಬ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಮತ್ತು ಎಲ್ಲ ಅವರು ಖುಷಿನಲ್ಲಿದ್ದರು. ಬಟ್ ಪ್ರೈಮಾ ಫೇಸಿ ನಮಗೆ ಗೊತ್ತಾಗುತ್ತೆ ಏನಂದರೆ, ಈಗ ಅವರು ಕುಟುಂಬ ನಡೆಸಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಅಂತ ಅವ್ರಿಗೊಂದು ಅಧೈರ್ಯ ಇದೆ. ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಆಗಿದ್ದಾರೆ, ಅಂದರೆ because of all this episodes ಏನಾಗಿದ್ದಾವೆ. So ಹಾಗಾಗಿ ಅವರು ನೈಟೆಲ್ಲ ಹಬ್ಬ ಎಲ್ಲ ಮುಗಿಸಿದ ಮೇಲೆ ಅವ್ರಿಗೆ ಈಗ ನಾವು ಜೀವನ ನಡೆಸೋದು ತುಂಬ ಕಷ್ಟ ಆಗಿದೆ ಅಂತ ಹೇಳಿ ಒಂದು ಉದ್ದೇಶದಿಂದ, ಅಂದರೆ ಉಸಿರುಗಟ್ಟಿ ಇಬ್ಬರು ಮಕ್ಕಳನ್ನು ಅವರು ಸಾಯಿಸಿದ್ದಾರೆ. ಸೊ ಇದು ಪ್ರೈಮಾ ಫೇಸಿ ನಮಗೆ ಗೊತ್ತಾಗಿದ್ದ ವಿಚಾರ. ಸೊ ಅದಾದ ಮೇಲೆ ಎಫ್ ಐ ಆರ್ನು ಮಾಡ್ತಾ ಇದ್ದೀವಿ. ಏನೋ ಸಮಸ್ಯೆಗಳಿತ್ತು ಅಂತ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ.
ಏನು ಕೆಲಸ ಮಾಡ್ಕೊಂಡಿದ್ರು?
ಅಂದರೆ ಅವರು ಅವರು ಡೈಲಿ ವೇಜ್ ಲೇಬರ್ ಥರನೇ ಕಂಪನಿ ಕಂಪನಿಗೆ ಹೋಗಿ ಏನಾದರೂ ಕೆಲಸ ಮಾಡೋದು. ಮತ್ತು ಅವರು ಹಸ್ಬೆಂಡ್ ಅವರು ಬಿ ಬಿ ಎಂ ಪಿನಲ್ಲಿ ಪೌರ ಕಾರ್ಮಿಕ, ಗುತ್ತಿಗೆ ಆಧಾರದ ಮೇಲೆ ಪೌರ ಕಾರ್ಮಿಕ ಕೆಲಸ ಮಾಡ್ತಾ ಇದ್ದಾರೆ. ಈಗ ಒಂದು ತಿಂಗಳಾಗ್ತಾ ಇದೆ.
ಅವ್ರು ಅರೆಸ್ಟಾಗಿ ಎಷ್ಟು ತಿಂಗಳಾಗಿತ್ತು? ಒಂದು ತಿಂಗಳಾಗಿತ್ತು.
ಮಾರ್ಚ್ ತಿಂಗಳಲ್ಲಿ ಕೇಸ್ ಆಯಿತು.
ಸರ್, ಅವರು ಏನಾದರೂ ಅಟೆಂಪ್ಟ್ ಮಾಡ್ಕೊಂಡ್ರಾ ಸರ್ ಸೂಸೈಡ್ ಮಾಡೋಕ್ಕೆ, ಹೇಗೆ ಅಂತ?
ಆ ಥರ ಏನಾರು ಥಾಟ್ಸ್ ಇತ್ತ?
ಇಲ್ಲ ಇಲ್ಲ, ಆ ಥರ ಏನೂ ಮಾಡಲಿಲ್ಲ. ಅವರೇ ಫೋನ್ ಮಾಡಿದ್ರು ಒನ್ ಒನ್ ಟೂಗೆ, ಅವರೇ ಫೋನ್ ಮಾಡಿದ್ರು.
ಕಂಟ್ರೋಲ್ ರೂಮ್ಗೆ ಅವರೇ ಫೋನ್.
ಸರ್, ಪ್ರಾಪರ್ ಎಲ್ಲಿ ಅವರು? ಇವರು ಯಾವ ಊರು ಅವರು?
ಇಲ್ಲಿ ಅವರೇ ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲಿ ಅವರೇ. But basically they are from Andhra ಅಂತ ಹೇಳ್ತಾರೆ. ಬಟ್ ನಾನು ನೋಡಬೇಕು ಅದು ಫರ್ದರ್.